ವಿಷಯ ಕ್ವಿಜ್. ನಮ್ಮ ರಾಜ್ಯದ ನಮ್ಮ ರಾಜ್ಯದ ಆಡಳಿತ ಭಾಷೆ ಯಾವುದು? ರಾಷ್ಟ್ರಪತಿ ಯಾರು?
ರಾಷ್ಟ್ರಪತಿ.
ದ್ರೌಪದಿ ಮುರ್ಮು. ದ್ರೌಪದಿ ಮುರ್ಮು. ಸೌರ ಸೌರವ್ಯೂಹದಲ್ಲಿ ಎಷ್ಟು ಗ್ರಹಗಳಿವೆ? ನಾವು ವಾಸಿಸುತ್ತಿರುವ ಗ್ರಹ ಯಾವುದು?
ಭೂಮಿ.
ಭೂಮಿ.
ನಮಸ್ಕಾರ. ಈ ದಿನದ ವಿಷಯ ಒಗಟು. ನೀಲಿ ಕೆರೆಯಲ್ಲಿ ಬಿಳಿ ಮೀನು, ನಾನು ಯಾರು? ನಕ್ಷತ್ರ. ತಂದೆಗೆ ಮೂರು, ತಾಯಿಗೆ ಒಂದು, ನಾನು ಯಾರು? ತಂದೆಗೆ ಮೂರು, ತಾಯಿಗೆ ಒಂದು, ನಾನು ಯಾರು? ವಿಭೂತಿ ಮತ್ತು ಕುಂಕುಮ. ಅಪ್ಪನಿಗಿಂತ ಮಗನೇ ಮೊದಲು ಹುಟ್ಟುತ್ತಾನೆ, ನಾನು ಯಾರು?
ಸೂರ್ಯ.
ಅಪ್ಪನಿಗಿಂತ ಮಗನೇ ಮೊದಲು ಹುಟ್ಟುತ್ತಾನೆ, ನಾನು ಯಾರು? ಹೊಗೆ.
ನಮ್ಮ ಕ್ಯಾಲೆಂಡರ್ ಪ್ರಕಾರ ಈ ದಿನದ ವಿಷಯ ರಾಷ್ಟ್ರೀಯ ಶಿಕ್ಷಣ ದಿನಾಚರಣೆ. ಭಾರತದಲ್ಲಿ ಮೊದಲ ಶಿಕ್ಷಣ ಸಚಿವರಾದ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಜನ್ಮದಿನದ ನೆನಪಿಗಾಗಿ ಭಾರತವು ನವೆಂಬರ್ ಹನ್ನೊಂದರಂದು ರಾಷ್ಟ್ರೀಯ ಶಿಕ್ಷಣ ದಿನವನ್ನು ಆಚರಿಸುತ್ತೇವೆ. ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಶಿಕ್ಷಣ ಕ್ಷೇತ್ರಕ್ಕೆ ಅನುಕರಣೀಯ ಕೊಡುಗೆಗಳು ಮತ್ತು ಸಂಸ್ಥೆಗಳ ನಿರ್ಮಾಣವು ದೇಶದ ಆಧುನಿಕ ವ್ಯವಸ್ಥೆ ದಾರಿ ಮಾಡಿಕೊಟ್ಟಿತು. ಶಿಕ್ಷಣದ ಮುಖ್ಯ ಶಿಲ್ಪ ಶಿಲ್ಪಿ ಎಂದು ಖ್ಯಾತಿ ಪಡೆದ ಅವರು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾವಿರದ ಒಂಬೈನೂರ ಐವತ್ತೆಂಟರವರೆಗೆ ಮೊದಲ ಶಿಕ್ಷಣ ಸಚಿವರಾಗಿ ಸೇವೆ ಸಲ್ಲಿಸಿದರು. ಶಿಕ್ಷಣವು ಪ್ರತಿಯೊಬ್ಬರ ಜನ್ಮಸಿದ್ಧ ಹಕ್ಕು ಎಂದು ನಮ್ಮೆಲ್ಲರಿಗೂ ತಿಳಿಸಿದಂತೆ.
ಕ್ಯಾಲೆಂಡರ್ನ ಪ್ರಕಾರ ಈ ದಿನದ ವಿಷಯ ಚಿತ್ರಕಲೆ. ಇದು ಯಾವ ಚಿತ್ರ? ಇದು ಗೊಂಬೆ. ಇದು ಬಾವುಟ.
ಮಕ್ಕಳ ಹಕ್ಕುಗಳು: ಆಟ, ಪಾಠ, ಶಿಕ್ಷಣ, ಪೋಷಣೆ, ಉತ್ತಮ ಆರೋಗ್ಯ, ಸಂತೋಷ, ವಸತಿ, ಬಾಲ್ಯ ರಕ್ಷಣೆ, ಪ್ರೀತಿ, ವಾತ್ಸಲ್ಯ, ಅಭಿಪ್ರಾಯ ವ್ಯಕ್ತಪಡಿಸುವುದು, ಕುಟುಂಬದೊಂದಿಗೆ ಇರುವುದು, ಪೌಷ್ಟಿಕ ಆಹಾರ, ಮನ ಮನರಂಜನೆ, ಮೆಚ್ಚುಗೆ, ಅವಕಾಶ.
ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವು ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿರುವ ಒಂದು ಪ್ರಮುಖ ವನ್ಯಜೀವಿ ತಾಣವಾಗಿದೆ. ಇದು ತಮಿಳುನಾಡಿನ ಮುದುಮಲೈ ರಾಷ್ಟ್ರೀಯ ಉದ್ಯಾನವನ ಮತ್ತು ಕೇರಳದ ವಯನಾಡ್ ವನ್ಯಜೀವಿ ಅಭ ಅಭಯಾರಣ್ಯದೊಂದಿಗೆ ಹೊಂದಿಕೊಂಡಿದೆ. ಮತ್ತು
ರಂಗನತಿಟ್ಟು ಪಕ್ಷಿಧಾಮ.
ಬನ್ನೇರುಘಟ್ಟ ಜೈವಿ ಜೈವಿಕ ಉದ್ಯಾನವನವು ಬೆಂಗಳೂರಿನ ದಕ್ಷಿಣಕ್ಕೆ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ ಒಂದು ದೊಡ್ಡ ಉದ್ಯಾನವನವಾಗಿದ್ದು, ಪ್ರಾಣಿ ಸಂಗ್ರಹಾಲಯ, ಸಫಾರಿ, ಬಟರ್ಫ್ಲೈ Safari butterfly park.
ಅಧಿಕೃತವಾಗಿ ರಾ ಕೃಷ್ಣರಾಜ ಸಾಗರ ಕೆ ಆರ್ ಎಸ್ ಅಣೆಕಟ್ಟು ಎಂದು ಕರೆಯಲ್ಪಡುತ್ತದೆ. ಇದು ಕಾವೇರಿ ನದಿಗೆ ಅಡ್ಡಲಾಗಿ ಗಡಿಯಲ್ಲಿರುವ ಒಂದು ಪ್ರಮುಖ ಜಲಾಶಯವಾಗಿದೆ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ನಿರ್ಮಾಣ ಆರಂಭ ಆರಂಭಗೊಂಡ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಪೂರ್ಣಗೊಂಡು ಈ.
ಲಿಂಗನಮಕ್ಕಿ ಅಣೆಕಟ್ಟು. ಲಿಂಗನಮಕ್ಕಿ ಅಣೆಕಟ್ಟು ಕರ್ನಾಟಕಕ್ಕೆ ಅಗತ್ಯವಿರುವ ವಿದ್ಯುತ್ನಲ್ಲಿ ಹೆಚ್ಚು ಪ್ರಮಾಣ ವಿದ್ಯುತ್ ಲಿಂಗನಮಕ್ಕಿಯಲ್ಲಿ ಉತ್ಪಾದನೆಯಾಗುತ್ತದೆ. ಈ ಅಣೆಕಟ್ಟಿನಲ್ಲಿ ನಾಲ್ಕು ಸಾವಿರದ ಮುನ್ನೂರ ಅರವತ್ತೆಂಟು ಮಿಲಿಯನ್ ಕ್ಯೂಬಿಕ್ ಮೀಟರ್ನಷ್ಟು ನೀರನ್ನು ಸಂಗ್ರಹಿಸಿ ಇಡಬಹುದು.